Welcome back to my channel. ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸುಮಾರು ಜನಕ್ಕೆ ಒಂದು ಡೌಟ್ ಅನ್ನೋದು ಇರುತ್ತೆ, ನಮ್ಮ ಮನೆಯಲ್ಲಿ ಯಾಕೆ ಸಮಸ್ಯೆಗಳು ಜಾಸ್ತಿ ಇದೆ, ನಾವು ಏನೇ ಪ್ರಯತ್ನ ಪಟ್ಟರೂ ಯಾಕೆ ಆಗ್ತಾ ಇಲ್ಲ, ಈ ಥರ ತುಂಬ ಚಿಂತೆ ಮಾಡ್ತಾ ಇರ್ತಾರೆ. ಅಂತಹವರು ಈ ಸಣ್ಣ ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ಮುಂಜಾನೆ ಎದ್ದ ತಕ್ಷಣ ನೀವು ನಿಮ್ಮ ಅಡುಗೆ ಮನೆಯಲ್ಲಿರುವ ಈ ಒಂದು ವಸ್ತುವನ್ನು ಮುಟ್ಟಿದಾಗ ನಿಮ್ಮ ದಾರಿದ್ರ್ಯ ಎಲ್ಲ ದೂರ ಆಗುತ್ತೆ. ವಿಶೇಷವಾದ ಎಲ್ಲ ರೀತಿಯ ದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ಸಿಗುತ್ತೆ. ಆ ಮನೆಯ ಗೃಹಿಣಿಗೆ ದೈವ ಬಲ ಅನ್ನೋದು ಹೆಚ್ಚಾಗುತ್ತೆ. ದೈವಿಕ ಭಾವನೆ ಅನ್ನೋದು ಮನೆಯಲ್ಲಿ ಸೃಷ್ಟಿಯಾಗುತ್ತೆ. ಕೋರಿಕೆಗಳು ನೆರವೇರುತ್ತೆ. ದುಡ್ಡಿನ ಆಕರ್ಷಣೆ ಅನ್ನೋದು ಆಗುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ. ಮಕ್ಕಳು ನಿಮ್ಮ ಮಾತನ್ನು ಕೇಳ್ತಾರೆ. ತುಂಬ ಚೆನ್ನಾಗಿ ನೀವು ಅಂದುಕೊಂಡಿರುವ ಎಲ್ಲ ಕೆಲಸಗಳು ಕೂಡ ಆಗುತ್ತೆ. ನೀವು ಅಕ್ಕಪಕ್ಕದಲ್ಲಿ ನೋಡಿರಬಹುದು, ತುಂಬಾ ಫಾಸ್ಟಾಗಿ ಅವರ ಲೈಫಲ್ಲಿ ಒಂದು 5 ವರ್ಷಕ್ಕೇ ಸೆಟ್ಲಾಗಿಬಿಟ್ರು. ತುಂಬಾ ಕಡಿಮೆ ಸಂಬಳ ತೆಗಿತಾಯಿದ್ರು, ಬಾಡಿಗೆ ಮನೆಯಲ್ಲಿದ್ದರು. ಅವರ ಲೈಫಲ್ಲಿ ತುಂಬಾ ಏರುಪೇರು ಕಷ್ಟಗಳಿತ್ತು. ನಮ್ಮ ಕಣ್ಣು ಮುಂದೆಯೇ ಇಷ್ಟೊಂದು ಬದಲಾವಣೆ ಆಯಿತು, ತುಂಬ ಚೇಂಜಸ್ ಆಯಿತು ಅವ್ರಿಗೆ, ತುಂಬ ಬೇಗ ಸೆಟ್ಲಾದರು. ನಾವು ಯಾಕೆ, ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಇದೆ, ಆದರೂ ಯಾಕೆ ನಾವು ವರ್ಷಾನುಗಟ್ಟಲೆ ಈ ಥರ ಇದ್ದೀವಿ, ನಿಂತ ನೀರಾಗಿದ್ದೀವಿ ಅಂತ ಎಷ್ಟೋ ಜನಕ್ಕೆ ಅನಿಸುತ್ತೆ ಸ್ನೇಹಿತರೆ. ಇದು ನಿಜ ಕೂಡ. ಅದಕ್ಕೆ ನಮ್ಮ ಅಡುಗೆ ಮನೆಯಲ್ಲಿಯೇ ನಾವು ಈ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಅದು ತಪ್ಪು ಅಂತ ಗೊತ್ತೇ ಇರೋದಿಲ್ಲ. ಎಷ್ಟೋ ಜನ ಹೆಣ್ಮಕ್ಳಿಗೆ ಒಂಥರ ನಾರ್ಮಲ್ಲಾಗೆ ತಗೊಂಡ್ಬಿಡ್ತಾರೆ. ಈಗಿನ ಆಧುನಿಕ ಕಾಲಮಾನದಲ್ಲಿ ಹೆಣ್ಮಕ್ಳಿಗೆ ಸಮಯ ಅನ್ನೋದು ಅಷ್ಟು ಬೇಗ ಸಿಗೋದಿಲ್ಲ. ಮಕ್ಕಳಿರ್ತಾರೆ, ಫಾಸ್ಟಾಗಿ ಅವ್ರಿಗೆ ಒಂದು 7 ಗಂಟೆಗೆಲ್ಲ ಅಥವಾ 8 ಗಂಟೆಯ ಒಳಗಡೆನೆ ನಾವು ಸ್ಕೂಲ್ಗೆ ಕಳಿಸ್ಬೇಕಾಗಿದೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ಅರ್ಲಿನೇ ಎದ್ದೇಳ್ತಾ ಇದ್ದೀವಿ, ಸ್ನಾನ ಮಾಡೋದಕ್ಕಾಗೋದಿಲ್ಲ. ಮತ್ತು ನಾವು ಸ್ನಾನ ಮಾಡಿನೇ ಅಡುಗೆ ಮನೆಯಲ್ಲಿ ಹೋಗಿ ನಾವು ಸ್ಟೌವನ್ನು ಮುಟ್ಟಬೇಕಾ, ಒಲೆಯನ್ನು ಹಚ್ಚಬೇಕಾ, ಈ ಥರ ನಾನಾ ಥರದ ಸಮಸ್ಯೆಗಳು ಅಥವಾ ಡೌಟು ಅನ್ನೋದು ಇರುತ್ತೆ. ಯಾವ ಥರ ಮಾಡಿಕೊಂಡ್ರೆ ನಮಗೆ ಚೆನ್ನಾಗಿರುತ್ತೆ. ಅಡುಗೆ ಮನೆ ಅನ್ನೋದು ದೇವರ ಮನೆಯಷ್ಟೇ ಪ್ರಾಶಸ್ತ್ಯ ನಾವು ಅಡುಗೆ ಮನೆಗೆ ಕೊಡ್ತೀವಿ. ಅಡುಗೆ ಮನೆಯಲ್ಲಿ ಈ ಕೆಲಸಗಳನ್ನು ಮಾಡಿದ್ರೆ ಐಶ್ವರ್ಯ ಅನ್ನೋದು ಅಭಿವೃದ್ಧಿ ಆಗುತ್ತೆ ಅವರ ಮನೆಯಲ್ಲಿ. ಸ್ನೇಹಿತರೆ, ನೀವು ಇದನ್ನು ನೋಡಬಹುದು. ಯಾಕಂದರೆ ಹೇಳ್ದೆ ನಾನು ಬೆಳಗ್ಗೆನೇ ಬೇಗ ಆಗೋದಿಲ್ಲ, ನಾವು ಮತ್ತು ಯಾವ ಥರ ಮಾಡ್ಕೊಳ್ಬೇಕು. ಕೆಲವೊಬ್ಬರು ಏನು ಮಾಡ್ತಾರೆ, ಬೇಗ ಬಂದು ಮಕ್ಕಳಿಗೆ, ಗಂಡನಿಗೆ ಆಫೀಸ್ಗೆ ಕಳಿಸೋದಕ್ಕೆ ಎಲ್ಲ ಕೆಲಸಗಳನ್ನು ಬೇಗ ಬೇಗ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ನಾವು ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಆಯಿತು ಅಂತ ಬೇಗ ಬರ್ತಾರೆ. ಸ್ನಾನ ಮಾಡ್ದೇ ನಾವು ಹೋಗಿ ಈ ಥರ ಮುಟ್ಟೋದು ಏನು ನಮಗೆ ಸೂಚನೆ ಕೊಡುತ್ತೆ ಹಾಗೂ ನಮ್ಮ ಜೀವನದಲ್ಲಿ ಯಾಕೆ ಇಷ್ಟೆಲ್ಲ ವಿಳಂಬ ಆಗ್ತಾಯಿದೆ ಇದೆಲ್ಲ. ಆಗ ನಾವೇನು ಮಾಡಬೇಕು ಅಂದರೆ, ಕನಿಷ್ಠ ಪಕ್ಷ ಸ್ನಾನ ಮಾಡಿ ಬಂದು ಇದೆಲ್ಲ ಮಾಡೋದಕ್ಕೆ ಸಮಯ ಇಲ್ಲ, ಏನು ಮಾಡಬೇಕು ಅನ್ನೋದಕ್ಕೆ ಮೊದಲು ನೀವು ಬ್ರಷ್ ಮಾಡಿದ್ದೆ, ಕೈ ಕಾಲು ಮುಖನಾದರೂ ತೊಳ್ಕೊಂಡಿದ್ದೆ, ಸ್ವಲ್ಪ ನೀರನ್ನು ನಾವು ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಬೇಕು, ಒಂದಿಷ್ಟೇ ಇಷ್ಟು ಆ ಥರ ಮಾಡಿಕೊಂಡು ಆವಾಗ ಬಂದು ನಾವು ಅಡುಗೆ ಮನೆಯಲ್ಲಿ ಫಸ್ಟು ಒಲೆಯನ್ನು ಹಚ್ಚಿದಾಗ ಏನೆಲ್ಲ ಅಡುಗೆ ಮಾಡಬೇಕು, ಅಪ್ಪ ಬೆಳಗ್ಗೆ ಟಿಫನ್ ಮಾಡಿಬಿಡಬೇಕು, ಈ ಥರ ಎಲ್ಲ ಅಂದ್ಕೊಳ್ತೀವಿ. ನಾವು ಮಾಡುವಂಥ ತಪ್ಪುಗಳು ಇದೇ ಆಗಿರುತ್ತೆ. ಮೊದಲು ನೀವು ಹಾಲನ್ನು ಕಾಯಿಸಿ. ಸುಮಾರು ಜನಕ್ಕೆ ಕಾಫಿ ಟೀ ಕುಡಿಯೋ ಅಭ್ಯಾಸ ಇರೋದಿಲ್ಲ, ನಾವು ತಗೊಂಡು ಬರೋದಿಲ್ಲ ಅಂತ ನೀವು ಅಂದ್ಕೊಳ್ಬಹುದು. ಆದರೆ ಮೊಸರು ಅನ್ನೋದು ತುಂಬಾ ಮುಖ್ಯ. ಮಕ್ಕಳಿಗೆ, ದೊಡ್ಡೋರಿಗೆ ಆರೋಗ್ಯಯುತವಾಗಿ ನಾವು ಮೊಸರನ್ನು ಸೇವನೆ ಮಾಡೋದ್ರಿಂದ ನೀವು ಮೊಸರು ಕೂಡ ಹಾಕಬಹುದು. ಮೊಸರು ಅನ್ನೋದು ಅಭಿವೃದ್ಧಿಯ ಸಂಕೇತ. ಮಹಾಲಕ್ಷ್ಮಿ ಮನೆಯಲ್ಲಿ ಸದಾಕಾಲ ನೆಲೆಸೋದಕ್ಕೆ ಮೊಸರು ತುಂಬಾ ಇಂಪಾರ್ಟೆಂಟು. ನೀವು ಈ ಥರ ಮಾಡ್ಕೊಳ್ಬಹುದು. ಮೊದಲು ಹಾಲನ್ನು ಕಾಯಿಸಿ ಒಂದು ಪಕ್ಕದಲ್ಲಿ, ಮತ್ತು ನೀವು ಮಕ್ಕಳಿಗೆ ಟಿಫನ್ ಏನು ಬೇಕಾದರೂ ಮಾಡಬಹುದು. ಈ ಥರ ಇದನ್ನು ಮಾಡಿದಾಗ ಎಷ್ಟು ಚೆನ್ನಾಗಿರುತ್ತೆ ಅಭಿವೃದ್ಧಿ ಅನ್ನೋದು ನೀವು ಈ ಥರ ಚೇಂಜ್ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಥರ ಕೈ ಕಾಲು ಮುಖ ತೊಳ್ಕೊಂಡು ಬ್ರಷ್ ಮಾಡಿಕೊಂಡು ತೊಳ್ಕೊಂಡು ಬರ್ತೀರಲ್ವ, ಬಂದು ನೀವು ಒಲೆ ಮೇಲೆ ಹಾಲು ಇಕ್ಕಿಬಿಟ್ಟು ಅರಿಶಿಣವನ್ನು ಮುಟ್ಟಬೇಕು. ಒಂದು ಡಬ್ಬದಲ್ಲಿ ಹಾಕಿ ಅರಿಶಿಣವನ್ನು ಒಂದು ನಿಮ್ಮ ಕೈಗೆ ಎಟಕುವ ಜಾಗದಲ್ಲಿ ಇಡಿ. ಎಲ್ಲಿ ಉಪ್ಪಿಡ್ತೀರೋ ಆ ಜಾಗದಲ್ಲಿ ಮಾತ್ರ ಇಡೋದಕ್ಕೆ ಹೋಗಬೇಡಿ. ಅರಿಶಿಣ ಉಪ್ಪು ಎರಡೂ ಕೂಡ ಪಕ್ಕದಲ್ಲಿ ಇರಬಾರ್ದು. ನೋಡಿಕೊಂಡಿದ್ದೆ ಅರಿಶಿಣವನ್ನು ಮೊದಲು ಮುಟ್ಟಿಬಿಟ್ಟು ಲಕ್ಷ್ಮೀ ದೇವಿಯನ್ನು ನೆನೆಸ್ಕೊಳ್ತಾ ನೀವು ಏನೋ ಒಂದು ನಿಮ್ಮ ಮನಸ್ಸಿಗೆ ತೋಚಿದ್ದು ಮಾಡ್ಕೊಳ್ಳಿ. ಆ ಥರ ಅರಿಶಿಣವನ್ನು ಮುಟ್ಟಿದಾಗ ನಮ್ಮ ಮನೆಯಲ್ಲಿ ಎಷ್ಟೆಲ್ಲ ದರಿದ್ರ ಇರುತ್ತೆ ನೋಡಿ, ಎಲ್ಲವೂ ಓಡೋಗುತ್ತೆ ನಿಮಿಷಗಳಲ್ಲೇ. ಅದು ಎಲ್ಲೂ ಯಾವ ಮೂಲೆಯಲ್ಲೂ ಕೂಡ ಇರೋದಿಲ್ಲ ಸ್ನೇಹಿತರೆ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಯಾಕಂದರೆ ಅರಿಶಿಣ ಬಂದು ಲಕ್ಷ್ಮೀ ದೇವಿಯ ಸಂಕೇತ, ಅದಕ್ಕೋಸ್ಕರನೇ ಅರಿಶಿಣಕ್ಕೆ ತುಂಬ ಪ್ರಾಧಾನ್ಯತೆ ಇದೆ. ಅರಿಶಿಣವನ್ನು ಪ್ರತಿನಿತ್ಯ ನೀವು ಮುಟ್ಟಿಬಿಟ್ಟು ಮಹಾಲಕ್ಷ್ಮಿ ತಾಯಿ ನೀನು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ.
ಒಂದೇ ಒಂದು ಸೆಕೆಂಡು ಪ್ರಾರ್ಥನೆ ಇದನ್ನು ಮಾಡಿಕೊಂಡು ಇನ್ನು ನಿಮ್ಮ ಕೆಲಸಗಳನ್ನು ಮಾಡಿ. ಎಷ್ಟೋ ಜನಕ್ಕೆ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಪುಟ್ಟದಾಗಿ ದೀಪ ಹಚ್ಚಿ ಬಂದು ಅಡುಗೆ ಮನೆಯಲ್ಲಿ ಕೆಲಸಗಳನ್ನು ಮಾಡುವ ಅಭ್ಯಾಸ ಇರುತ್ತೆ. ಕೆಲವೊಬ್ಬರಿಗೆ ಇರೋದಿಲ್ಲ, ಅಂದರೆ ಬೇಗ ಎದ್ದೇಳುವ ಒಂದು ಸಮಯ ಆ ಥರ ಏನೋ ಇರುತ್ತೆ. ಅದಕ್ಕೋಸ್ಕರನೇ ಇದನ್ನು ತಿಳಿಸ್ದೆ. ರಾತ್ರಿ ಇನ್ನೇನು ಮಾಡ್ತೀವಿ ತಪ್ಪುಗಳು ಅಂದರೆ, ಸುಮಾರು ಜನ ಬೆಳಗ್ಗೆಯಿಂದ ಕೆಲಸ ಮಾಡಿಬಿಟ್ಟಿದ್ದೀವಿ, ಸುಸ್ತಾಗಿದ್ದೀವಿ ಅಂತಂದ್ಬಿಟ್ಟು ಪಾತ್ರೆಗಳನ್ನು ಸಿಂಕಲ್ಲಿ ತುಂಬಿಸ್ಬಿಟ್ಟಿದ್ದೆ, ಇಟ್ಬಿಟ್ಟು ನಾವು ಹಂಗೆ ಮಲಗಿಬಿಡ್ತೀವಿ. ಅಡುಗೆ ತುಂಬ ಬುದ್ಧಿವಂತರು ಏನು ಮಾಡ್ತಾರೆ, ವೇಸ್ಟ್ ಆಗಬಾರ್ದು ಅಂತಂದ್ಬಿಟ್ಟಿದ್ದೆ ಒಂದು ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ತಾರೆ. ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪನಾದರೂ ನಾವು ಮಿಕ್ಕಿಸ್ಬೇಕು ಸ್ನೇಹಿತರೆ. ಅದನ್ನು ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡುವಾಗ ಬಟ್ಲಲ್ಲಿ ಹಾಕಿಬಿಟ್ಟು ನೀವು ಸ್ಟವ್ ಮೇಲೆ ಇಡಬೇಕು. ಸ್ಟೌವನ್ನು ಒರೆಸ್ಬಿಟ್ಟಿದ್ದೆ ಒಂದು ಪ್ಲೇಟಲ್ಲಿ ಅದನ್ನು ಹಾಕಿ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡಿ. ಈ ಥರ ಅಕಸ್ಮಾತ್ ಮಿಕ್ಕಿಲ್ಲ ಅಂದರೆ ಅವಲಕ್ಕಿಯನ್ನು ಒಂದು ಬೌಲಲ್ಲಿ ಹಾಕಿ ಪ್ಲೇಟ್ ಮುಚ್ಚಿ ನೀವು ಈ ಥರ ಇಟ್ಬಿಟ್ಟಿದ್ದೆ ಒಂದು ಚೊಂಬು ತುಂಬ ನೀರನ್ನು ತುಂಬಿಸ್ಬಿಟ್ಟು ಸ್ಟವ್ ಮೇಲೆ ಈ ಥರ ಪ್ರತಿನಿತ್ಯ ಇಟ್ಟಾಗ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸದಾ ನೆಲೆಸ್ತಾಳೆ. ಎಷ್ಟು ಸಣ್ಣ ಸರಳವಾದ ವಿಧಾನಗಳು ಇದೆಲ್ಲವೂ. ಇದನ್ನು ಬದಲಾವಣೆ ಮಾಡ್ಕೊಳ್ಳಿ. ಸುಮಾರು ಜನ ಹರಿದೋಗಿರುವ ಬಟ್ಟೆಗಳನ್ನು ನಮ್ಮ ಮೈ ಮೇಲೆ ಹಾಕ್ಕೊಂಡಿರ್ತೀವಿ ನೋಡಿ, ಆ ಬಟ್ಟೆಗಳನ್ನೇ ಮುಸುರೆ ಬಟ್ಟೆಗಳನ್ನಾಗಿ ಮಾಡಿರ್ತಾರೆ. ದಯವಿಟ್ಟು ಅದನ್ನು ಮಾಡೋದಕ್ಕೆ ಹೋಗಬೇಡಿ. ಪುಟ್ಟದಾಗಿ ನೀವು ಬಟ್ಟೆಗಳನ್ನು ಕಟ್ ಮಾಡಿ ಹರಿದೋಗಿರಬಾರ್ದು, ಆ ಥರ ಇರುವಂಥ ಬಟ್ಟೆಗಳನ್ನು ಬಳಸ್ಕೊಳ್ಳಿ. ಈ ಥರ ನಿಮ್ಮ ಅಡುಗೆ ಮನೆಯಲ್ಲಿ ಒಂದು ಬದಲಾವಣೆ ಮಾಡ್ಕೊಂಡು ನೋಡಿ, ಎಷ್ಟು ಅಷ್ಟೈಶ್ವರ್ಯಗಳು ಅನ್ನೋದು ನಿಮಗೆ ನಿಮ್ಮ ಮನೆಗೆ ಲಭಿಸುತ್ತೆ. ನಿಮ್ಮ ಅಭಿವೃದ್ಧಿ ಅನ್ನೋದಾಗುತ್ತೆ. ದುಡ್ಡು ಅನ್ನೋದು ತಾನಾಗೇ ನಿಮ್ಮ ಮನೆಗೆ ಹುಡುಕೊಂಡು ಯಾವ ಥರ ಬರುತ್ತೆ. ಕಷ್ಟಗಳೆಲ್ಲ ಕಳೆದೋಗಿ ಸುಖ ಶಾಂತಿ ಸಮೃದ್ಧಿ ಅನ್ನೋದು ನಿಮ್ಮ ಮನೆಯಲ್ಲಿ ಸದಾಕಾಲ ನೆಲೆಸುತ್ತೆ ಅನ್ನೋದು ನೀವೇ ಗಮನಿಸಬಹುದು. ಇಷ್ಟು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.